ನಮಸ್ಕಾರ, ನನ್ನ ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ Kriday Kannada Vlogsಗೆ ಸ್ವಾಗತ. ನನ್ನ ಪ್ರೀತಿಯ ಭಕ್ತರೇ, ನವರಾತ್ರಿ ಹಬ್ಬವು ಕೇವಲ ಶಕ್ತಿಯ ಆರಾಧನೆ ಮಾತ್ರವಲ್ಲದೆ ಅದು ಜ್ಞಾನ, ಭಕ್ತಿ, ಕಲೆ ಹಾಗೂ ಸಂಸ್ಕೃತಿಯ ಉತ್ಸವ ಕೂಡ ಹೌದು. ಒಂಬತ್ತು ದಿನಗಳ ಈ ಹಬ್ಬದಲ್ಲಿ ಪ್ರತಿದಿನವೂ ಒಂಬತ್ತು ರೂಪಗಳ ದೇವಿಯರ ಆರಾಧನೆ ನಡೆಯುತ್ತೆ. ಇದೇ ಹಬ್ಬದ ಏಳನೇ ದಿನವಾದ ಮಹಾಸಪ್ತಮಿ ದಿನವನ್ನು ಸರಸ್ವತಿ ದೇವಿಯ ಆವಾಹನೆಗೆ ಮೀಸಲಿಡಲಾಗಿದೆ. ಸರಸ್ವತಿ ದೇವಿ ಅಂತ ಅಂದರೆ ಜ್ಞಾನ, ವಿದ್ಯೆ, ಸಂಗೀತ, ಕಲೆ ಮತ್ತು ಬುದ್ಧಿವಂತಿಕೆಯ ಪ್ರತಿರೂಪ. ಅವಳನ್ನು ಬಿಳಿ ವಸ್ತ್ರದಲ್ಲಿ ಹಂಸದ ಮೇಲೆ ಕುಳಿತಂತೆ ವೀಣೆಯನ್ನು ವಾದಿಸುತ್ತಿರುವ ರೂಪದಲ್ಲಿ ಚಿತ್ರಿಸಲಾಗಿದೆ. ಅವಳ ನಾಲ್ಕು ತೋಳುಗಳಲ್ಲಿ ವೀಣೆ, ಪುಸ್ತಕ, ಜಪಮಾಲೆ ಹಾಗೆ ಕಮಲ ಇವೆ. ಇವು ಮಾನವ ಕಲಿಕೆಯ ನಾಲ್ಕು ಅಂಶಗಳನ್ನು, ಅಂದರೆ ಮನಸ್ಸು, ಬುದ್ಧಿಶಕ್ತಿ, ಜಾಗರೂಕತೆ ಮತ್ತು ಅಹಂಕಾರವನ್ನು ಸಂಕೇತಿಸುತ್ತವೆ. ಅವಳನ್ನು ಶಾರದೆ, ವೀಣಾಪಾಣಿ, ವಾಗ್ದೇವಿ, ತ್ರಿದೇವಿ ಅಂತಲೂ ಕೂಡ ಕರೀತಾರೆ. ಮೊದಲಿಗೆ ನಮ್ಮ ಸಂಸ್ಕೃತಿಯ ಸರಸ್ವತಿ ಆವಾಹನೆ ಅಂತ ಅಂದರೆ ಏನು ಅಂತ ನೋಡೋಣ. ಆವಾಹನೆ ಅಂತ ಅಂದರೆ ದೇವಿಯನ್ನು ಪೂಜೆಗೆ ಆಹ್ವಾನಿಸುವುದು. ನವರಾತ್ರಿಯ ಸಪ್ತಮಿ ದಿನ ಸರಸ್ವತಿ ದೇವಿಯನ್ನು ಮನೆಗೆ ಆವಾಹನೆ ಮಾಡಿ ಮೂರು ದಿನಗಳ ಕಾಲ ಪೂಜಿಸಲಾಗುತ್ತದೆ. ದುರ್ಗಾಷ್ಟಮಿಯ ದಿನ ಅವಳನ್ನು ಅದ್ಧೂರಿಯಾಗಿ ಆರಾಧಿಸಿ ಮಹಾನವಮಿಯಂದು ಪೂಜೆ ಸಂಪೂರ್ಣಗೊಳಿಸಲಾಗುತ್ತದೆ. ಭಕ್ತರು ಈ ದಿನ ದೇವಿಯನ್ನು ಆವಾಹನೆ ಮಾಡಿದರೆ ವಿದ್ಯಾಭ್ಯಾಸ, ಕಲೆ, ಸಂಸ್ಕೃತಿ, ಸಾಹಿತ್ಯ, ಬೌದ್ಧಿಕ ಶಕ್ತಿ ಹಾಗೆ ಸೃಜನಶೀಲತೆಯಲ್ಲಿ ಬೆಳವಣಿಗೆ ಹೊಂದುತ್ತಾರೆ ಅನ್ನುವ ಒಂದು ಅಪಾರ ನಂಬಿಕೆ ಇದೆ. ಇನ್ನು ದಂತಕಥೆಯ ಪ್ರಕಾರ ಬ್ರಹ್ಮನು ಬ್ರಹ್ಮಾಂಡವನ್ನು ಸೃಷ್ಟಿಸುವಾಗ ಸರಸ್ವತಿಯ ಜ್ಞಾನವನ್ನು ಬಳಸ್ಕೊಳ್ತಾನೆ. ಇದರಿಂದ ಜ್ಞಾನವೇ ಜೀವನದ ಮೂಲ ಎಂಬ ಸಂದೇಶ ತಿಳಿದು ಬರುತ್ತೆ. ಹೀಗಾಗಿ ಸರಸ್ವತಿ ಆವಾಹನೆಯನ್ನು ಜ್ಞಾನೋದಯದ ಸುದಿನವೆಂದು ಪರಿಗಣಿಸಲಾಗುತ್ತದೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರ ಸರಸ್ವತಿ ಆವಾಹನೆಗೆ ಶುಭ ಮುಹೂರ್ತ ಯಾವುದು ಅಂತ ನೋಡೋಣ. ಆವಾಹನೆಯ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ಮೂಲ ನಕ್ಷತ್ರ ಆರಂಭ ಆಗುವಂಥದ್ದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮುಂಜಾನೆ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ. ಇನ್ನು ಮೂಲ ನಕ್ಷತ್ರ ಅಂತ್ಯಗೊಳ್ಳುವಂಥದ್ದು ಮುಂಜಾನೆ ಆರು ಗಂಟೆ ಹದಿನೇಳು ನಿಮಿಷ ಸೆಪ್ಟೆಂಬರ್ ಮೂವತ್ತನೇ ತಾರೀಕು. ಇನ್ನು ಈ ಮಧ್ಯದಲ್ಲಿ ಆವಾಹನೆಗೆ ಶುಭ ಸಮಯ ಬಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಆರರವರೆಗೆ, ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಇಡೀ ದಿನ ಮೂಲ ನಕ್ಷತ್ರ ಇರೋದ್ರಿಂದ ಆ ದಿನ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಆರು ನಿಮಿಷದವರೆಗೆ ಶುಭ ಸಮಯ ಇರುತ್ತೆ. ಈ ಸಮಯದಲ್ಲಿ ಯಾವಾಗ ಬೇಕಾದರೂ ನೀವು ಸರಸ್ವತಿ ದೇವಿಯನ್ನು ಆವಾಹನೆ ಮಾಡಬಹುದು.
ಈ ಸಮಯದಲ್ಲಿ ದೇವಿಯನ್ನು ಆವಾಹನೆ ಮಾಡಿದರೆ ಅದನ್ನು ಅತ್ಯಂತ ಪುಣ್ಯಕರ ಅಂತ ಶಾಸ್ತ್ರಗಳು ಹೇಳ್ತವೆ. ಹಾಗಾದರೆ ಸರಸ್ವತಿ ಆವಾಹನೆಯ ಪೂಜೆಯ ವಿಧಾನ ಹೇಗೆ ಅಂತ ನೋಡೋಣ. ಮೂಲ ನಕ್ಷತ್ರ ಸಮಯದಲ್ಲಿ ದೇವಿಯ ಆವಾಹನೆ ಮಾಡುವುದು ಅತ್ಯಂತ ಶುಭ ಅಂತ ಹೇಳಲಾಗಿದೆ. ಪೂಜೆಯ ಆರಂಭದಲ್ಲಿ ದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ಚಂದನ, ಕುಂಕುಮ ಮತ್ತು ಹೂಗಳಿಂದ ಅಲಂಕರಿಸಿ ಅಲಂಕಾರವನ್ನು ಮಾಡಬೇಕು. ಧೂಪ, ದೀಪ, ಹೂವು ಮತ್ತು ಅಕ್ಷತೆಗಳನ್ನು ಅರ್ಪಣೆ ಮಾಡಬೇಕು. ದೇವಿಯ ಪಾದಗಳನ್ನು ತೊಳೆಯುವ ಆಚರಣೆ ನಡೆಸಿ ಸಂಕಲ್ಪವನ್ನು ಕೈಗೊಳ್ಳಬೇಕು. ಬಿಳಿ ಬಣ್ಣದ ಅಕ್ಕಿಯಿಂದ ತಯಾರಿಸಿದ ಶುದ್ಧ ನೈವೇದ್ಯವನ್ನು ದೇವಿಗೆ ಅರ್ಪಿಸುವುದು ಅತ್ಯಂತ ಶುಭಕರ. ದೇವಿಗೆ ಅರ್ಪಿಸಿದ ನೈವೇದ್ಯವನ್ನು ಪ್ರಸಾದವಾಗಿ ಭಕ್ತರು ಸ್ವೀಕರಿಸಬೇಕು. ಇನ್ನು ದೇವಿಯನ್ನು ಸ್ತುತಿಸುವ ಸ್ತೋತ್ರ, ಭಜನೆ ಹಾಗೂ ಕೀರ್ತನೆಗಳನ್ನು ಪಠಣೆ ಮಾಡಬೇಕು. ಕೆಲವರು ಈ ದಿನ ಉಪವಾಸ ವ್ರತವನ್ನು ಕೂಡ ಆಚರಣೆ ಮಾಡಿ ತಾಯಿಯ ಕೃಪೆಗೆ ಪಾತ್ರರಾಗ್ತಾರೆ. ನಿಮ್ಮ ಶಕ್ತಿಗೆ ಅನುಸಾರವಾಗಿ ಈ ಉಪವಾಸದ ವ್ರತವನ್ನು ಆಚರಣೆ ಮಾಡಬಹುದು. ಇನ್ನು ಸರಸ್ವತಿ ಆವಾಹನೆಯ ಮಹತ್ವ ಏನು ಅಂತ ನೋಡೋದಾದರೆ, ಈ ದೇವಿಯ ಆವಾಹನೆಯನ್ನು ಮಾಡೋದ್ರಿಂದ ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ವಿದ್ಯಾರ್ಥಿಗಳು ಜ್ಞಾನದಲ್ಲಿ ಯಶಸ್ಸನ್ನು ಕಾಣ್ತಾರೆ. ಸಂಗೀತ, ನೃತ್ಯ ಮತ್ತು ಕಲೆಗಳಲ್ಲಿ ತೊಡಗಿರುವ ಕಲಾವಿದರು ತಮ್ಮ ಪ್ರತಿಭೆಯಲ್ಲಿ ಬೆಳವಣಿಗೆಯನ್ನು ಕಾಣ್ತಾರೆ. ಸಾಹಿತ್ಯ ಹಾಗೂ ವಾಕ್ಚಾತುರ್ಯದಲ್ಲಿ ತೊಡಗಿರುವವರು ಹೊಸ ಸ್ಫೂರ್ತಿಯನ್ನು ಪಡಿತಾರೆ. ಹೀಗಾಗಿ ಈ ದಿನ ಭಕ್ತರು ತಾಯಿಯನ್ನು ಆವಾಹನೆ ಮಾಡಿ ಜ್ಞಾನ ಮತ್ತು ಕಲೆಗಳ ದಿವ್ಯ ಆಶೀರ್ವಾದವನ್ನು ಕೋರ್ತಾರೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಹಬ್ಬದ ಸಪ್ತಮಿ ದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಸೋಮವಾರದಂದು ನಡೆಯುವ ಸರಸ್ವತಿ ಆವಾಹನೆ ಭಕ್ತರ ಜೀವನದಲ್ಲಿ ದೈವಿ ಜ್ಞಾನ, ಸೃಜನಶೀಲತೆ ಮತ್ತು ಬೌದ್ಧಿಕ ಬೆಳಕನ್ನು ಹರಡುವ ಮಹೋತ್ಸವ ಅಂತಲೇ ಹೇಳ್ಬೋದು. ಈ ದಿನದ ಆರಾಧನೆಯಿಂದ ವಿದ್ಯೆ, ಭಕ್ತಿ ಮತ್ತು ಕಲೆಗಳಲ್ಲಿ ಸಫಲತೆಯನ್ನು ಕಾಣಬಹುದು. ಸರಸ್ವತಿ ದೇವಿಯ ಆಶೀರ್ವಾದ ಎಲ್ಲರಿಗೂ ಸಹ ದೊರೆಯಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ಮಂತ್ರವನ್ನು ಸರಸ್ವತಿ ದೇವಿಯ ಆವಾಹನೆಯ ಸಮಯದಲ್ಲಿ ಅಥವಾ ವಿದ್ಯಾಭ್ಯಾಸ ಆರಂಭ ಮಾಡುವ ಸಮಯದಲ್ಲಿ ಇದನ್ನು ಹೇಳ್ಕೊಳ್ತಾ ಇರಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಸರಸ್ವತಿ ದೇವಿಯ ಆವಾಹನೆ ಹೇಗೆ, ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಮಂತ್ರವನ್ನು ಪಠಣೆ ಮಾಡಬೇಕು, ಈ ಎಲ್ಲ ಮಾಡೋದ್ರಿಂದ ನಮಗೆ ಯಾವ ಫಲ ಸಿಗತ್ತೆ ಅಂತ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ಮಾಹಿತಿ ಯೂಸ್ಫುಲ್ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಬೆಲ್ ನೋಟಿಫಿಕೇಷನ್ ಐಕಾನ್ ಕೂಡ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಎನೇಬಲ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ವೀಡಿಯೋಸ್ಗಳನ್ನ ನೀವು ಮಿಸ್ ಮಾಡದೆ ನೋಡಬಹುದು. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ಯಾರೆಲ್ಲ ನೋಡಿದ್ದೀರಾ ಅವರೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು. ಜೈ ಮಾತಾದಿ.